ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರುಚಿಕರವಾಗಿರುವಂತಹ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಈ ಚಟ್ನಿ, ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ. ಈ ಚಟ್ನಿ ಯಾವುದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಚಟ್ನಿ ಯಾವುದು, ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಈ ಚಟ್ನಿ ಅನ್ನದ ಜೊತೆ ತುಂಬಾ ಒಳ್ಳೆಯ ಕಾಂಬಿನೇಷನ್ನು, ಬೇರೆ ತಿಂಡಿ ಜೊತೆಗಿಂತ ಅನ್ನದ ಜೊತೆ ಸೂಪರಾಗಿರತ್ತೆ ಫ್ರೆಂಡ್ಸ್. ಈ ಅನ್ನ, ಇದಕ್ಕೆ ಚಟ್ನಿ ಮತ್ತು ಒಂದು ಸ್ಪೂನ್ ತುಪ್ಪ ಇದನ್ನ ಹಾಕ್ಕೊಂಡು ತಿಂತಾಯಿದ್ದರೆ ಎಂಥ ರುಚಿ ಗೊತ್ತಾ. ನೀವು ಒಮ್ಮೆ ಇದರ ಟೇಸ್ಟ್ ನೋಡಿದರೆ ಮತ್ತೆ ಮತ್ತೆ ಇದೇ ಚಟ್ನಿ ತಿನ್ನಬೇಕು ಅಂತ ನಿಮಗೆ ಅನಿಸತ್ತೆ. ಖಂಡಿತ ನೀವು ಈ ರೆಸಿಪಿ ನೋಡಿ ಟ್ರೈ ಮಾಡ್ತೀರಾ ಅಲ್ವಾ? ಬನ್ನಿ ಇವಾಗ ಈ ರೆಸಿಪಿ ಏನೇನು ಹಾಕೋದು, ಏನು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಅಂತ ನೋಡೋಣ. ಫಸ್ಟು ನಾನು ಒಂದು ಕಪ್ ಆಗೋಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಮತ್ತು ಹುಣಸೆಹಣ್ಣು ಒಂದು ಸ್ವಲ್ಪ, ಮತ್ತು ಎರಡು ಚಮಚ ಆಗೋಷ್ಟು ಕಡಲೆಬೇಳೆ, ಮತ್ತು ಕರಿಬೇವು ಮತ್ತು ಪುದೀನ ಸೊಪ್ಪು. ಪುದೀನ ಸೊಪ್ಪನ್ನ ನಾನೇನು ಮಾಡಿರ್ತೀನಿ ಅಂದರೆ ದೊಡ್ಡ ದೊಡ್ಡ ಕಟ್ಟು ತೊಗೊಂಬಂದಿರ್ತೀವಲ್ಲ, ತಕ್ಷಣಕ್ಕೆ ಖಾಲಿ ಮಾಡೋಕ್ಕಾಗಲ್ಲ, ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನಾನು ಅದನ್ನು ನೆರಳಿನಲ್ಲೇ ಒಣಗಿಸ್ಕೊಂಡು ಇಟ್ಕೊಂಡಿರ್ತೀನಿ ನೋಡಿ. ಅದರಿಂದ ಈ ರೀತಿ ಇರುತ್ತೆ, ಅದರ ಟೇಸ್ಟ್ ಏನು ಚೇಂಜ್ ಅನಿಸಲ್ಲ ಹೀಗೆ ಮಾಡಿಟ್ಕೊಂಡಾಗ. ಇಲ್ಲಾಂದರೆ ನೀವು ಈ ರೀತಿನಾದ್ರು ಮಾಡಿಟ್ಕೋಬೋದು ಹಾಳಾಗದಂತೆ. ಇಲ್ಲ ಮತ್ತು ಫ್ರೆಶ್ ಪುದೀನ ಸೊಪ್ಪು ಹಾಕ್ತೀನಿ ಅಂತ ಆದರೂ ಅದಾದರೂ ಓಕೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಬೇಕಾಗಿರೋ ಒಣಮೆಣಸು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಒಣಮೆಣಸನ್ನ ತೊಗೋಬೋದು. ನಾನಿಲ್ಲಿ ಒಂದು ನಾಲ್ಕೈದು ಒಣ ಮೆಣಸನ್ನ ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೋಡಿ, ನಾನಿವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ ಮತ್ತು ಒಣ ಮೆಣಸನ್ನ ಹಾಕ್ತಾಯಿದ್ದೀನಿ.
ನೋಡಿ, ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕಡಲೆಬೇಳೆ ಕಲರ್ ಚೇಂಜ್ ಆಗಬೇಕು ಮತ್ತು ಒಣ ಮೆಣಸು ಸಹ ಕ್ರಿಸ್ಪಿಯಾಗಿ ಬರಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಎಣ್ಣೆ ಅಂತ ಏನೂ ಹಾಕ್ತಾ ಇಲ್ಲ, ಹಾಗೆ ಹುರ್ಕೋತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಎಲ್ಲ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಪುದೀನ ಸೊಪ್ಪು ಮತ್ತು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದನ್ನು ಸಹ ಹುರ್ಕೋಬೇಕಾಗತ್ತೆ. ಈ ನಾವು ಬಾಣಲೆ ಶಾಖ ಏನಿರತ್ತೆ ಅಷ್ಟು ಸಾಕಾಗತ್ತೆ ಇದಕ್ಕೆ. ಸೊಪ್ಪುಗಳಿಗೆಲ್ಲ ತುಂಬ ನಾವು ಶಾಖ ಬೇಕಾಗಲ್ಲ. ನಾವು ಈ ಕಡಲೆಬೇಳೆ ಮತ್ತು ಒಣಮೆಣಸನ್ನು ಸಹ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಿವಾಗ ಆಗಿದೆ. ನೆಕ್ಸ್ಟು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಇವಾಗ ಒಂದು ಕಪ್ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ಮತ್ತು ಹುಣಸೆಹಣ್ಣು, ಹುಣಸೆ ರಸನೂ ಸಹ ಹಾಕ್ಬೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹುರ್ಕೊಂಡಿರೋ ಒಣಮೆಣಸು, ಕಡಲೆಬೇಳೆ, ಕರಿಬೇವು ಮತ್ತು ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನಿವಾಗ ಒಂದು ಸಲ ಹಾಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಗ್ರೈಂಡ್ ಆಗಿದೆ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಮತ್ತೊಂದು ಸಾರಿ ಇದನ್ನ ಫುಲ್ ನುಣ್ಣಗೆ ಗ್ರೈಂಡ್ ಮಾಡಿಕೊಡೋಣ. ನೋಡಿ ಫ್ರೆಂಡ್ಸ್, ಫುಲ್ ನುಣ್ಣಗೆ ಗ್ರೈಂಡ್ ಆಗಿದೆ. ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನು ಇವಾಗ ನಾನೊಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡಿದ್ದೀನಿ. ಇವಾಗ ಇದಕ್ಕೊಂದು ಒಳ್ಳೆಯ ಒಗ್ಗರಣೆ ಕೊಡೋಣ. ಒಗ್ಗರಣೆ ಇಲ್ಲದೇನೂ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅನ್ನದ ಜೊತೆ. ಆದರೆ ಒಗ್ಗರಣೆ ಹಾಕಿದರೆ ಅದರ ಟೇಸ್ಟೇ ಬೇರೆ ಅಲ್ವಾ. ಎಲ್ ಯಾವುದೇ ಐಟಮ್ಸಿಗೂ ಒಗ್ಗರಣೆ ಹಾಕಿದರೆ ಟೇಸ್ಟ್ ಇನ್ನೂ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಇದಕ್ಕೊಂದು ಒಗ್ಗರಣೆ ಮಾಡೋಣ. ಇವಾಗ ನೋಡಿ, ಸಾಸಿವೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಇಂಗು ಮತ್ತು ಕರಿಬೇವು ಹಾಕಿರೋ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ರುಚಿಕರವಾಗಿರುವಂಥ ಚಟ್ನಿ ರೆಡಿಯಾಗಿದೆ. ಈ ಚಟ್ನಿಗಳನ್ನು ದೇವಸ್ಥಾನಗಳಲ್ಲಿ ಹೆಚ್ಚಾಗಿ ಮಾಡ್ತಾರೆ. ತುಂಬ ಟೇಸ್ಟಾಗಿರತ್ತಲ್ವ? ನೀವಂತೂ ದೇವಸ್ಥಾನಗಳಿಗೆ ಹೋದಾಗ ಈ ರೀತಿ ಚಟ್ನಿ ಟೇಸ್ಟ್ ನೋಡಿರ್ತೀರ ಅನ್ ಅಂದ್ಕೋತೀನಿ. ಆದರೆ ಹೇಗೆ ಮಾಡಿರ್ತಾರೆ ಅನ್ನೋದು ಗೊತ್ತಿರಲ್ವಲ್ಲ. ಇವತ್ತಿನ ವಿಡಿಯೋ ನೋಡಿ ನಿಮಗೆ ಖಂಡಿತ ಗೊತ್ತಾಗತ್ತೆ. ಗೊತ್ತಾಗಿದೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂಥ ಚಟ್ನಿ ಮಾಡಿಕೊಂಡು ಅನ್ನದ ಜೊತೆ ಹಾಕ್ಕೊಂಡು ತಿಂತಾ ಇದ್ದರೆ ಏನು ರುಚಿ ಗೊತ್ತಾ? ಆಹಾ! ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.